ನೀರು ಜೀವರಾಶಿಗಳ ಜೀವಜಲವಾಗಿದೆ. ನೀರಿಲ್ಲದಿದ್ದರೆ ಜೀವಕ್ಕೆ ಆಪತ್ತು ಬರುತ್ತದೆ. ಪ್ರತಿ ಹನಿ ನೀರು ಪೋಲಾಗದಂತೆ ಪ್ರತಿಯೊಬ್ಬರೂ ಗಮನಿಸಬೇಕು. ನೀರು ಅವಶ್ಯಕತೆ ಇದ್ದಷ್ಟು ಬಳಸಿ ಎಂದು ರೋಟರಿ ಸಂಸ್ಥೆಯ ಜಿಲ್ಲಾ ಮಾಜಿ ಗವರ್ನರ್ ಪ್ರೊಫೆಸರ್ ಚಂದ್ರಶೇಖರ್ ಹೇಳಿದರು. ಮುತ್ತೂಟ್ ಫಿನಾನ್ಸ್ ಮತ್ತು ಜಯಪುರ ರೋಟರಿ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಂತಿಗ್ರಾಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉಚಿತವಾಗಿ ನೀಡಿ ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ 425 ರೋಟರಿ ಸಂಸ್ಥೆಗಳಿದ್ದು ಪ್ರತಿ ರೋಟರಿ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಒಂದೊಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಮುತ್ತೂಟ್ ಫಿನಾನ್ಸ್ ಮುಖಾಂತರ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನೀಡಲಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಜಿಲ್ಲಾ ಗವರ್ನರ್ ಬಿಸಿ ಗೀತಾ ಮಾತನಾಡಿ, ರೋಟರಿ ಸಂಸ್ಥೆ ಒಂದು ಸೇವೆ ಮಾಡುವ ಮನೋಭಾವನೆ ಇಟ್ಟುಕೊಂಡಿರುವ ಸಂಸ್ಥೆಯಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಯಪುರ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಸ್ಮಿತಾ ಸುರೇಶ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮುತ್ತೂಟ್ ಫಿನಾನ್ಸ್ನ ಮುಖ್ಯಸ್ಥರಾದ ಸಾಗರ್, ಜೀವನ್, ರೋಟರಿ ಸಂಸ್ಥೆಯ ಜಿಲ್ಲಾ ಅಸಿಸ್ಟೆಂಟ್ ಗವರ್ನರ್ ಶ್ರೀಹರ್ಷ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀರು ಎಷ್ಟು ಮುಖ್ಯ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ನೀರಿನಂಶ ಕಡಿಮೆ ಆದರೆ ಡಿಹೈಡ್ರೇಷನ್ ಆಗುತ್ತೆ, ಜೀವನ ಹೋಗುತ್ತೆ. ಹಾಗಾಗಿ ನೀರು ಬಹಳ ಮುಖ್ಯ. ಆ ನೀರು ಎಷ್ಟು ಮುಖ್ಯ ಅಂದರೆ ಜೀವನ ಇರೋದೇ ಅದ್ರ ಮೇಲೆ. ಅದಕ್ಕೋಸ್ಕರ ಜೀವಜಲ ಅಂತ ಈ ಒಂದು ಯೋಜನೆಗೆ ಹೆಸರಿಟ್ಟಿದ್ದೀವಿ, ಜೀವದ ಜಲ. ಹಾಗಾಗಿ ಈ ನೀರು ನೀವು ಪ್ರತಿಯೊಬ್ಬರು ಕುಡಿಬೇಕು. ಆದರೆ ಕುಡಿಯೋ ನೀರು ಹೆಂಗಿರಬೇಕು? ಶುದ್ಧವಾಗಿರಬೇಕು.